ಹಲೋ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಜುಲೈ ಏಳು, ಎಂಟು, ಒಂಬತ್ತರ ವಿಡಿಯೋದಲ್ಲಿ ನಾವು ಯಾವ್ದ್ಯಾವ್ದು ಟಾಪಿಕ್ಸ್ಗಳನ್ನು ಕವರ್ ಮಾಡ್ತಾ ಇದೀವಿ ಅಂದರೆ, ಪ್ಯಾರಿಸ್ ಒಲಿಂಪಿಕ್ಸ್ನ ಭಾರತ ಧ್ವಜಧಾರಿ ಆಗಿರ್ಬೋದು, ಏಷ್ಯಾದ ಹಳೆಯ ಷೇರು ಮಾರುಕಟ್ಟೆ ಆಗಿರ್ಬೋದು, ಘರ್ ಘರ್ ಸೋಲಾರ್ ಉಪಕ್ರಮದ ರಾಜ್ಯ ಯಾವುದು ಆರಂಭ ಮಾಡಿದಂತ ಕೇಳಲಾಗುವುದು, ಆಮೇಲೆ ಹ್ಯಾಬ್ರೋ ಸಿಸ್ಟಮ್ ಸ್ವಾಮಿನಾಥನ್ ಮತ್ತು ಹ್ಯಾಬ್ರೋ ಸಿಸ್ಟಮ್ ಬೆಂಜಮಿನ್ ಅನ್ನೋದು ಏನು, ಆಮೇಲೆ ಕ್ಯಾಮ್ ಕಾಪ್ಟರ್ ಎಸ್ ಹಂಡ್ರೆಡ್ ವೈಮಾನಿಕ ವಾಹನದ ಬಗ್ಗೆ, ಆಮೇಲೆ ಸೂಪರ್ ಕಂಡಕ್ಟಿಂಗ್ ಟೋಕಾಮಕ್ ಸಾಧನ ಎಚ್ ಎಸ್ ಸೆವೆಂಟಿ ಬಗ್ಗೆ, ಭಾರತದ ಮೊದಲ ಟ್ರಾನ್ಸ್ಶಿಪ್ಮೆಂಟ್ ಹಬ್ ಬಗ್ಗೆ, ಆಮೇಲೆ ಮೈಕಾ ಗಣಿಗಳಲ್ಲಿ ಬಾಲಕಾರ್ಮಿಕ ಮುಕ್ತ ಆಗಿರೋ ಬಗ್ಗೆ, ಆಮೇಲೆ ಪ್ರಾಜೆಕ್ಟ್ ಪರಿಯ ಬಗ್ಗೆ, ಶ್ರೀ ಜಗನ್ನಾಥ ದೇವಾಲಯದ ಬಗ್ಗೆ ಹಾಗೂ ಸೆಹರ್ ಕಾರ್ಯಕ್ರಮದ ಬಗ್ಗೆ, ಅಶ್ವಗಂಧ ನಿಷೇಧ ಮಾಡಿರುವಂತಹ ದೇಶದ ಬಗ್ಗೆ ಹಾಗೂ ಜೋರಾವರ್ ಅಂದ್ರೆ ಏನು ಇದರ ಬಗ್ಗೆ ಹಾಗೂ ಇನ್ನೂ ಹತ್ತು ಹಲವು ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಲಾಗಿದೆ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ರೆ, ಈ ನಮ್ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗ್ರೂಪ್ಗಳಿಗೆ, ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಿಗೆ, ನಿಮ್ಮ ಟೆಲಿಗ್ರಾಮ್ ಚಾನಲ್ಗಳಿಗೆ, ಗ್ರೂಪ್ಗಳಿಗೆ ಎಲ್ಲ ಕಡೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜುಲೈ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮ್ಯಾಗಜಿನ್ ಕೊಡಿ ಅಂತ ಕೇಳಿದ್ರೆ ಅವರು ಕೊಡ್ತಾರೆ. ಕೇವಲ ಐವತ್ತು ರೂಪಾಯಿ ಎಂ ಆರ್ ಪಿ ರೇಟಲ್ಲಿ ಲಭ್ಯ ಇರುತ್ತೆ. ಆಮೇಲೆ ರಾಜ್ಯಾದ್ಯಂತ ಅಂಚೆ ಮೂಲಕ ನಮ್ಮ ಮ್ಯಾಗಜಿನ್ಗಳನ್ನು ಕಳಿಸ್ಕೊಡ್ಲಾಗುವುದು. ಈ ನಂಬರ್ಗೆ ವಾಟ್ಸಪ್ ಮಾಡಿ ಪೋಸ್ಟ್ ಮೂಲಕ ಮ್ಯಾಗಜಿನ್ಗಳನ್ನು ತರಿಸ್ಕೊಳ್ಳಿ. ಬನ್ನಿ, ಇಂದಿನ ವಿಡಿಯೋದ ಮೊದಲ ಕರೆಂಟ್ ಅಫೇರ್ಸ್ ಪ್ರಶ್ನೆಯನ್ನ ಆರಂಭ ಮಾಡೋಣ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಧ್ವಜಧಾರಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ? Who is India's flag bearer in Paris Olympics? ಉತ್ತರ ಆಪ್ಷನ್ ಎರಡು, ಪಿ ವಿ ಸಿಂಧು. ಒಲಿಂಪಿಕ್ಸ್ನಲ್ಲಿ ಎರಡು ಪದಕ ಗೆದ್ದಿರುವಂತಹ ಭಾರತದ ಏಕೈಕ ಮಹಿಳೆ ಶಟ್ಲರ್ ಆಗಿರುವಂತಹ ಪಿ ವಿ ಸಿಂಧು ಅವರು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಧ್ವಜಧಾರಿ ಆಗಿರಲಿದ್ದಾರೆ. ಅವರು ಟೇಬಲ್ ಟೆನ್ನಿಸ್ ಪಟು ಶರತ್ ಕಮಾಲ್ ಜೊತೆಗೆ ಭಾರತದ ಧ್ವಜವನ್ನು ಹಿಡಿದು ಪಥ ಸಂಚಲನದಲ್ಲಿ ಆವತ್ತು ಸಾಗಲಿದ್ದಾರೆ. ಇನ್ನು ಮೇರಿ ಕೋಮ್ ಬದಲಾಗಿ ಲಂಡನ್ ಒಲಿಂಪಿಕ್ ಕಂಚು ವಿಜೇತ ವಿಜೇತ ಶೂಟರ್ ಗಗನ್ ನಾರಂಗ್ ಒಲಿಂಪಿಕ್ಸ್ನಲ್ಲಿ ಭಾರತ ತಂಡದ ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸಲಿದ್ದಾರೆ. ಆರು ಬಾರಿ ವಿಶ್ವ ಚಾಂಪಿಯನ್ ಆಗಿರುವಂತಹ ಬಾಕ್ಸರ್ ಮೇರಿ ಕೋಮ್ ಅವರನ್ನ ಈ ಮೊದಲು ಮುಖ್ಯಸ್ಥೆಯಾಗಿ ಆಯ್ಕೆ ಮಾಡಲಾಗಿದ್ದರೂ ಕೂಡ ಏಪ್ರಿಲ್ನಲ್ಲಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ಪ್ಯಾರಿಸ್ ಒಲಿಂಪಿಕ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತಾರಂದು ಆರಂಭಗೊಳ್ಳಲಿದೆ. ಈ ಪಾಯಿಂಟ್ ವೆರಿ ಇಂಪಾರ್ಟೆಂಟು, ನೆನಪಿಟ್ಟುಕೊಳ್ಳಿ. ಏಷ್ಯಾದ ಹಳೆಯ ಷೇರು ಮಾರುಕಟ್ಟೆ ಯಾವುದು? Which is the oldest stock market in Asia?
ಉತ್ತರ ಆಪ್ಷನ್ ಒಂದು, ಮುಂಬೈ ಷೇರು ಮಾರುಕಟ್ಟೆ. ಹತ್ತಿ ವ್ಯಾಪಾರಿ ಪ್ರೇಮ್ಚಂದ್ ರಾಯ್ಚಂದ್ ಅವರಿಂದ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಥವಾ ಬಿ ಎಸ್ ಇ ಲಿಮಿಟೆಡ್ ಸ್ಥಾಪನೆಯಾಗಿದ್ದು, ಇದು ಏಷ್ಯಾದ ಅತ್ಯಂತ ಹಳೆಯ ಮತ್ತು ವಿಶ್ವದ ಹತ್ತನೇ ಹಳೆಯ ಸ್ಟಾಕ್ ಎಕ್ಸ್ಚೇಂಜ್ ಆಗಿದೆ. ಭಾರತೀಯ ಷೇರು ವಿನಿಮಯ ಕೇಂದ್ರ ಮುಂಬೈನ ದಲಾಲ್ ಸ್ಟ್ರೀಟ್ನಲ್ಲಿದೆ. ಈ ಮುಂಬೈ ಷೇರು ಮಾರುಕಟ್ಟೆಗೆ ಆಗಸ್ಟ್ ಮೂವತ್ತೊಂದು ಸಾವಿರದ ಒಂಬೈನೂರ ಐವತ್ತೇಳರಂದು ಭಾರತ ಸರ್ಕಾರ ಮೊಟ್ಟ ಮೊದಲ ಬಾರಿಗೆ ಮಾನ್ಯತೆಯನ್ನ ನೀಡಿತ್ತು. ಇದು ಏಷ್ಯಾದ ಹಳೆಯ ಷೇರು ಮಾರುಕಟ್ಟೆ ಅಂತ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಕಂಪನಿಗಳು ಬಂಡವಾಳವನ್ನು ಸಂಗ್ರಹಿಸಲು ಮುಂಬೈ ಸ್ಟಾಕ್ ಎಕ್ಸ್ಚೇಂಜ್ ಪ್ರಮುಖ ಮೂಲಗಳಲ್ಲಿ ಒಂದಾಗಿದೆ. ಈ ಉದ್ದಿಮೆಗಳು ಸಾರ್ವಜನಿಕವಾಗಿ ಬಂಡವಾಳ ಸಂಗ್ರಹಿಸಲು ಷೇರು ಮಾರುಕಟ್ಟೆಗೆ ವ್ಯವಹಾರಗಳು ಅವಕಾಶ ನೀಡುತ್ತದೆ. ಸಾರ್ವಜನಿಕ ಮಾರುಕಟ್ಟೆಯಲ್ಲಿ ಕಂಪನಿಯ ಮಾಲೀಕತ್ವದ ಷೇರುಗಳನ್ನು ಮಾರಾಟ ಮಾಡುವ ಮೂಲಕ ವಿಸ್ತರಣೆಗೆ ಹೆಚ್ಚುವರಿ ಆರ್ಥಿಕ ಬಂಡವಾಳ ಸಂಗ್ರಹಿಸಲು ಈ ಷೇರು ಮಾರುಕಟ್ಟೆಗಳು ನೆರವಾಗುತ್ತವೆ. ಘರ್ ಘರ್ ಸೋಲಾರ್ ಉಪಕ್ರಮವನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? Which state has launched Ghar Ghar Solar initiative? ಉತ್ತರ ಆಪ್ಷನ್ ಮೂರು, ಉತ್ತರ ಪ್ರದೇಶ. Tata Power Solar Systems Limited ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಘರ್ ಘರ್ ಸೋಲಾರ್ ಉಪಕ್ರಮವನ್ನು ಪ್ರಾರಂಭ ಮಾಡಿದೆ. ಇದು ಛಾವಣಿಯ ಸೌರ ಪರಿಹಾರಗಳ ಮೂಲಕ ಪ್ರತಿ ಮನೆಗೆ ಶುದ್ಧ ಶಕ್ತಿಯನ್ನು ಒದಗಿಸುವಂತಹ, ಹಸಿರು ಶಕ್ತಿಯನ್ನು ಒದಗಿಸುವಂತಹ ಗುರಿಯನ್ನು ಹೊಂದಿದೆ. ಈ ಉಪಕ್ರಮವು ನಿವಾಸಿಗಳಿಗೆ ಗಣನೀಯ ಆರ್ಥಿಕ ಉಳಿತಾಯ ಮತ್ತು ಪರಿಸರ ಪ್ರಯೋಜನಗಳ ಭರವಸೆಯನ್ನ ಇದು ನೀಡುತ್ತದೆ. ಯಾವುದಂದ್ರೆ ಘರ್ ಘರ್ ಸೋಲಾರ್ ಉಪಕ್ರಮ. ಇದು ಉತ್ತರ ಪ್ರದೇಶ ರಾಜ್ಯದ್ದು. ಆರಂಭ ಮಾಡಿದ್ದು ಯಾವುದಂದ್ರೆ Tata Power Solar System Limited. Habrocestum Swaminathan ಮತ್ತು ಹ್ಯಾಬ್ರೋಸೆಸ್ಟಮ್ ಬೆಂಜಮಿನ್ ಎಂಬುದು ಏನು? What is Habrocestum Swaminathan and Habrocestum Benjamin? ಉತ್ತರ ಆಪ್ಷನ್ ಒಂದು, ಇದೊಂದು ಜೇಡದ ಜಾತಿಯಾಗಿದೆ. ಇರಿಂಜಕುಲದ ಸಾರಿ ಇರಿಂಜಲಕುಡದ ಕ್ರೈಸ್ಟ್ ಕಾಲೇಜಿನ ಸಂಶೋಧಕರು ದಕ್ಷಿಣ ಪಶ್ಚಿಮ ಘಟ್ಟಗಳ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಎರಡು ಹೊಸ ಕಸದಲ್ಲಿ ವಾಸಿಸುವಂತಹ ಜಿಗಿಯುವಂತಹ ಜೇಡದ ಪ್ರಭೇದಗಳನ್ನು ಪತ್ತೆ ಮಾಡಿದ್ದಾರೆ. ಇವುಗಳಿಗೆ ಹ್ಯಾಬ್ರೋಸೆಸ್ಟಮ್ ಸ್ವಾಮಿನಾಥನ್ ಮತ್ತು ಹ್ಯಾಬ್ರೋಸೆಸ್ಟಮ್ ಬೆಂಜಮಿನ್ ಅಂತ ಹೆಸರಿಸಲಾಗಿದೆ. ಈ ಜೇಡಗಳು ನೈಸರ್ಗಿಕ ಕೀಟ ನಿಯಂತ್ರಣದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ. ಇವು ಪರಿಸರ ವ್ಯವಸ್ಥೆಯ ಆರೋಗ್ಯದ ಸೂಚಕಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತವೆ. ಮುಂದಿನ ಪ್ರಶ್ನೆ ಗಮನಿಸಿ. ಕ್ಯಾಮ್ಕಾಪ್ಟರ್ ಎಸ್ ಹಂಡ್ರೆಡ್ ಮಾನವರಹಿತ ವೈಮಾನಿಕ ವಾಹನವನ್ನು ಅಭಿವೃದ್ಧಿಪಡಿಸಿರುವಂತಹ ದೇಶ ಯಾವುದು? Which country developed Camcopter S hundred unmanned aerial vehicle U A V?
ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಮ್ಯಾಗಝಿನ್ಸ್ ಬೇಕು ಅಂತ ಒಂದು ಮೆಸೇಜ್ ಮಾಡಿ. ಇದರ ಉತ್ತರ ಆಪ್ಷನ್ ನಾಲ್ಕು, ಆಸ್ಟ್ರೇಲಿಯಾ ದೇಶ ಅಭಿವೃದ್ಧಿಪಡಿಸಿದೆ. ಇತ್ತೀಚೆಗೆ ಭಾರತವು ಕ್ಯಾಮ್ಕಾಪ್ಟರ್ ಎಸ್ ಹಂಡ್ರೆಡ್ ರೋಟರಿ ಮಾನವರಹಿತ ವೈಮಾನಿಕ ವ್ಯವಸ್ಥೆಯನ್ನ ಆಸ್ಟ್ರೇಲಿಯನ್ ಕಂಪನಿ ಸ್ಕೀಬೆಲ್ನಿಂದ ಪಡೆದುಕೊಳ್ಳಲು ನಿರ್ಧಾರ ಮಾಡಿದೆ. ಇದು ರೋಟರ್ ಕ್ರಾಫ್ಟ್ ವಿನ್ಯಾಸವನ್ನು ಬಳಸುವ ಆಸ್ಟ್ರೇಲಿಯಾದ ಮಾನವರಹಿತ ವೈಮಾನಿಕ ವಾಹನವಾಗಿದೆ. ಇದು ಭಾರೀ ಇಂಧನ ಎಂಜಿನ್ನಿಂದ ಚಾಲಿತವಾಗಿದ್ದು, ಕಣ್ಗಾವಲು ಮತ್ತು ಯುದ್ಧತಂತ್ರದ ಸ್ವಭಾವದ ಬಹು ಪೇಲೋಡ್ಗಳನ್ನು ಸಾಗಿಸುವಂತಹ ಸಾಮರ್ಥ್ಯವನ್ನು ಇದು ಹೊಂದಿದೆ. ಈ ವ್ಯವಸ್ಥೆಯು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಭಾರತೀಯ ನೌಕಾಪಡೆಯ I S R ಸಾಮರ್ಥ್ಯಗಳನ್ನು ಹೆಚ್ಚಳ ಮಾಡಲಿದೆ. ವಿಶ್ವದ ಮೊದಲ ಅಧಿಕ ತಾಪಮಾನದ ಸೂಪರ್ ಕಂಡಕ್ಟಿಂಗ್ ಟೋಕಾಮಾಕ್ ಸಾಧನ ಎಚ್ ಎಚ್ ಸೆವೆಂಟಿಯನ್ನ ತಯಾರಿಸಿರುವಂತಹ ದೇಶ ಯಾವುದು? Which country developed world's first high temperature super conducting tokamak device H H seventy? ಉತ್ತರ ಆಪ್ಷನ್ ನಾಲ್ಕು, ಚೀನಾ. ಚೀನಾ ಶಾಂಘೈನಲ್ಲಿನ ವಿಶ್ವದ ಮೊದಲ ಅಧಿಕ ತಾಪಮಾನದ ಸೂಪರ್ ಕಂಡಕ್ಟಿಂಗ್ ಟೋಕಾಮಕ್ ಸಾಧನ ಆಗಿರುವಂತಹ ಎಚ್ ಎಚ್ ಸೆವೆಂಟಿಯನ್ನ ಅನಾವರಣಗೊಳಿಸಿದೆ. ಇದು ಪ್ರಪಂಚದ ಮೊದಲ ಸಂಪೂರ್ಣ ಅಧಿಕ ತಾಪಮಾನದ ಸೂಪರ್ ಕಂಡಕ್ಟಿಂಗ್ ಟೋಕಾಮಾಕ್ ಸಾಧನವಾಗಿದೆ. ಇದನ್ನ ಎನರ್ಜಿ ಸಿಂಗ್ಯುಲಾರಿಟಿಯಿಂದ ಅಭಿವೃದ್ಧಿಪಡಿಸಲಾಗಿದೆ. ಇದು ಮೊದಲ ಪ್ಲಾಸ್ಮಾವನ್ನು ಸಾಧಿಸುವ ಮೂಲಕ ನವೀನ ಪೂರ್ವ ಅಯಾನೀಕರಣ ವಿಧಾನಗಳನ್ನು ಬಳಸುತ್ತದೆ. ಪಾಯಿಂಟ್ ಸಿಕ್ಸ್ ಟೆಸ್ಲಾ ಮ್ಯಾಗ್ನೆಟಿಕ್ ಫೀಲ್ಡ್ನೊಂದಿಗೆ ಇದು ಇಪ್ಪತ್ತಾರು ಅಧಿಕ ತಾಪಮಾನದ ಸೂಪರ್ ಕಂಡಕ್ಟಿಂಗ್ ಅಯಸ್ಕಾಂತಗಳನ್ನು ಹೊಂದಿದೆ. World Network of Biosphere Reserve ಅಥವಾ ಡಬ್ಲ್ಯೂ ಎನ್ ಬಿ ಆರ್ಗೆ ಎಷ್ಟು ಹೊಸ ಜೀವಗೋಳ ಮೀಸಲುಗಳನ್ನು ಸೇರಿಸಲಾಗಿದೆ? How many new biosphere reserves have been added to the World Network of Biosphere Reserve? ಉತ್ತರ ಆಪ್ಷನ್ ಮೂರು, ಇತ್ತೀಚೆಗೆ ಹನ್ನೊಂದುಗಳನ್ನು ಸೇರಿಸಲಾಗಿದೆ. ಯುನೆಸ್ಕೋ ಗೊತ್ತುಪಡಿಸಿರುವಂತಹ Colombia, Dominican Republic, Gambia, Italy, Mongolia, Philippines, Republic of Korea ಮತ್ತು ಸ್ಪೇನ್ನಾದ್ಯಂತ ಎರಡು ಟ್ರಾನ್ಸ್ ಬೌಂಡರಿ ಮೀಸಲುಗಳನ್ನು ಒಳಗೊಂಡಂತೆ ಒಟ್ಟು ಹನ್ನೊಂದು ಹೊಸ ಜೀವಗೋಳ ಮೀಸಲುಗಳನ್ನು World Network of Biosphere Reserve W N B ಆರ್ನಲ್ಲಿ ಸೇರಿಸಲಾಗಿದೆ. ಈ ಜೀವಗೋಳ ಮೀಸಲು ವೈಜ್ಞಾನಿಕ ಸಂಶೋಧನೆಗೆ ಸಹಾಯ ಮಾಡುತ್ತದೆ. World Network of Biosphere Reserve ಈಗ ನೂರ ಮೂವತ್ತಾರು ದೇಶಗಳಲ್ಲಿ ಏಳ್ನೂರ ಐವತ್ತೊಂಬತ್ತು ಸೈಟ್ಗಳನ್ನು ಹೊಂದಿದೆ. ವೆರಿ ಇಂಪಾರ್ಟೆಂಟು, ನೋಟ್ ಮಾಡಿ ಇಟ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಹೊತ್ತಿಗೆ. ಭಾರತದ ಮೊದಲ ಟ್ರಾನ್ಸ್ಶಿಪ್ಮೆಂಟ್ ಹಬ್ ಎಂದು ಯಾವ ಬಂದರನ್ನು ಅನುಮೋದಿಸಲಾಗಿದೆ? Which port has been approved as India's first transshipment hub?
ಉತ್ತರ ಆಪ್ಷನ್ ಒಂದು, ವಿಜಿಂಜಂ ಬಂದರು. ಕೇರಳದ ಅದಾನಿ ಗ್ರೂಪ್ನ ವಿಜಿಂಜಂ ಬಂದರನ್ನ ಭಾರತದ ಮೊದಲ ಟ್ರಾನ್ಸ್ಶಿಪ್ಮೆಂಟ್ ಬಂದರಾಗಿ ಕಾರ್ಯನಿರ್ವಹಿಸಲು ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದೆ. ವಿಜಿಂಜಂ ಬಂದರಿನ ಮೊದಲ ಹಂತವಾಗಿರುವಂತಹ ಕೇರಳದ ಕೋವಲಂ ಬೀಚ್ ಬಳಿಯ ಭಾರತದ ಮೊದಲ ವಿಶೇಷ ಟ್ರಾನ್ಸ್ಶಿಪ್ಮೆಂಟ್ ಬಂದರು ಪೂರ್ಣಗೊಂಡಿದೆ. ಇದು ಭಾರತದ ಮೊದಲ ಅರೆ ಸ್ವಯಂಚಾಲಿತ ಕಂಟೈನರ್ ಟರ್ಮಿನಲ್ ಮತ್ತು ಹೈಡ್ರೋಜನ್ ಮತ್ತು ಅಮೋನಿಯಾದಂತಹ ಹಸಿರು ಇಂಧನಗಳಿಗಾಗಿ ಜಾಗತಿಕ ಬಂಕರ್ ಹಬ್ಬಾಗಿ ಕಾರ್ಯವನ್ನು ನಿರ್ವಹಿಸಲಿದೆ. ಇದು ಯುರೋಪ್, ಪರ್ಷಿಯನ್ ಗಲ್ಫ್ ಮತ್ತು ದೂರದ ಪೂರ್ವವನ್ನು ಸಂಪರ್ಕಿಸುವಂತಹ ಅಂತಾರಾಷ್ಟ್ರೀಯ ಹಡಗು ಮಾರ್ಗದಿಂದ ಹತ್ತು ನಾಟಿಕಲ್ ಮೈಲುಗಳಷ್ಟು, ಅಂದರೆ ಅತ್ಯಂತ ಸಮೀಪದಲ್ಲಿದೆ. ಈ ಯೋಜನೆಯನ್ನ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಅದಾನಿ ವಿಜಿಂಜಂ ಪೋರ್ಟ್ಸ್ ಪ್ರೈವೇಟ್ ಲಿಮಿಟೆಡ್ ಅಭಿವೃದ್ಧಿಪಡಿಸಿದೆ. ಇದು ಸರಕುಗಳನ್ನು ದೊಡ್ಡ ಹಡಗುಗಳಿಂದ ಸಣ್ಣ ಹಡಗುಗಳಿಗೆ ವರ್ಗಾಯಿಸಲು ಅನುವು ಮಾಡಿಕೊಡುತ್ತೆ. ನೋಡಿ, ಈ ಪೋರ್ಟ್ ಏನ್ ಮಾಡುತ್ತಂದ್ರೆ ಬೇರೆ ಬೇರೆ ಖಂಡಗಳಿಂದ, ಬೇರೆ ಬೇರೆ ದೇಶಗಳಿಂದ ಬಂದಿರುವಂತಹ ಒಂದು ದೊಡ್ಡದಾಗಿರುವಂತಹ ಹಡಗುಗಳನ್ನ ಇಲ್ಲಿ ಅನ್ಲೋಡ್ ಮಾಡೋಕೆ ಆಗುವುದಿಲ್ಲ. ಈಗ ಇತ್ತೀಚೆಗೆ ಏನ್ ಮಾಡ್ತಾ ಇದ್ರು, ಕೊಲಂಬೋ ಮತ್ತು ಸಿಂಗಾಪುರದಂತಹ ದೇಶಗಳಿಗೆ ಹೋಗಿ ಈ ದೊಡ್ಡ ಹಡಗುಗಳಲ್ಲಿರುವಂತಹ ಒಂದು ಕಂಟೈನರ್ಗಳನ್ನ ಅಲ್ಲಿ ಇಳಿಸಿ ಆಮೇಲೆ ಅಲ್ಲಿಂದ ಒಂದು ಚಿಕ್ಕ ಹಡಗುಗಳ ಮೂಲಕ ಭಾರತಕ್ಕೆ ತರಲಾಗ್ತಾ ಇತ್ತು ಇವುಗಳನ್ನ, ಕಂಟೈನರ್ಗಳನ್ನ. ಆದ್ರೆ ಈಗ ಇಂತಹ ದೊಡ್ಡ ಕಂಟೈನರ್ ಹಡಗುಗಳನ್ನ ಇಲ್ಲಿ ಇಳಿಸೋದಕ್ಕೆ, ಅನ್ಲೋಡ್ ಮಾಡೋಕ್ಕೆ ಇಲ್ಲಿಯೇ ವ್ಯವಸ್ಥೆ ಮಾಡಲಾಗಿದೆ. ಪ್ರಸ್ತುತ ಭಾರತದ ಟ್ರಾನ್ಸ್ಶಿಪ್ಮೆಂಟ್ ಸರಕುಗಳನ್ನ ಕೊಲಂಬೋ ಮತ್ತು ಸಿಂಗಾಪುರದಂತಹ ವಿದೇಶಗಳಲ್ಲಿನ ಬಂದರುಗಳು ಕಾರ್ಯನಿರ್ವಹಿಸ್ತಾ ಇವೆ. ಯಾವ ರಾಜ್ಯದ ಮೈಕಾ ಗಣಿಗಳನ್ನ ಬಾಲ ಕಾರ್ಮಿಕ ಮುಕ್ತ ಅಂತ ಘೋಷಣೆ ಮಾಡಲಾಗಿದೆ? Which state's mica mines have been declared child labour free? ಉತ್ತರ ಆಪ್ಷನ್ ನಾಲ್ಕು, ಜಾರ್ಖಂಡ್. ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ N C P C R ಜಾರ್ಖಂಡ್ನ ಕೊಡೆರ್ಮಾದಲ್ಲಿ ನಡೆದಿರುವಂತಹ ಕಾರ್ಯಕ್ರಮದಲ್ಲಿ ಜಾರ್ಖಂಡ್ನ ಮೈಕಾ ಗಣಿಗಳನ್ನ ಬಾಲ ಕಾರ್ಮಿಕ ಮುಕ್ತ ಅಂತ ಘೋಷಣೆ ಮಾಡಿದೆ. ಅಬ್ರಕ ಅಥವಾ ಮೈಕಾ ಗಣಿಗಾರಿಕೆಯಲ್ಲಿ ಬಾಲ ಕಾರ್ಮಿಕರ ಪೂರೈಕೆ ಸರಪಳಿಯನ್ನ ಶುದ್ಧೀಕರಿಸುವ ಮೊದಲ ಪ್ರಯತ್ನ ಯಶಸ್ವಿಯಾಗಿದೆ. ಭಾರತದಲ್ಲಿ ಹದಿನಾಲ್ಕು ವರ್ಷದೊಳಗಿನ ದುಡಿಯುವ ಮಕ್ಕಳನ್ನ ಬಾಲ ಕಾರ್ಮಿಕರು ಅಂತ ವರ್ಗೀಕರಣ ಮಾಡಲಾಗಿದೆ. ಚೀನಾ ವಿಶ್ವದ ಅತಿದೊಡ್ಡ ಮೈಕಾ ಅಥವಾ ಅಬ್ರಕದ ಉತ್ಪಾದಕವಾಗಿದ್ದು, ಭಾರತವು ಜಾಗತಿಕವಾಗಿ ಎಂಟನೇ ಅತಿದೊಡ್ಡ ಉತ್ಪಾದಕ ರಾಷ್ಟ್ರವಾಗಿದೆ. ಭಾರತವು ವಿಶ್ವದಾದ್ಯಂತ ಮೈಕಾದ ಅತಿದೊಡ್ಡ ರಫ್ತುದಾರನಾಗಿದ್ದು, ನಂತರದಲ್ಲಿ ಚೀನಾ ದೇಶ ಇದೆ. ನೋಡಿ, ಉತ್ಪಾದಕರಲ್ಲಿ ಮೊದಲ ದೇಶ ಯಾವುದಂದ್ರೆ ಚೀನಾ, ಆಮೇಲೆ ಅದರಲ್ಲಿ ಭಾರತ ಎಂಟನೇ ಸ್ಥಾನದಲ್ಲಿದೆ. ಆಮೇಲೆ ರಫ್ತು ಮಾಡುವಲ್ಲಿ ಭಾರತ ಮೊದಲ ಸ್ಥಾನ, ಆಮೇಲೆ ಚೀನಾ ಎರಡನೇ ಸ್ಥಾನದಲ್ಲಿದೆ. ಭಾರತದಲ್ಲಿ ಮೈಕಾ ಉತ್ಪಾದನೆಯಲ್ಲಿ ಆಂಧ್ರ ಪ್ರದೇಶ ಮುಂದಿದ್ದು, ನಂತರದ ಸ್ಥಾನದಲ್ಲಿ ರಾಜಸ್ಥಾನ ಇದೆ. ಪ್ರಾಜೆಕ್ಟ್ ಪರಿ ಅಂದ್ರೆ ಪರಿ ಅಂದ್ರೇನು? Public Art of India. Okay, project ಪರಿಯನ್ನ ಪ್ರಾರಂಭಿಸಿರುವಂತಹ ಸಚಿವಾಲಯ ಯಾವುದು? Which ministry has launched Project PARI?
ಉತ್ತರ ಆಪ್ಷನ್ ಮೂರು, ಸಂಸ್ಕೃತಿ ಸಚಿವಾಲಯ. ಸಂಸ್ಕೃತಿ ಸಚಿವಾಲಯವು ನಲವತ್ತಾರನೇ ವಿಶ್ವ ಪರಂಪರೆಯ ಸಮಿತಿ ಸಭೆಗಾಗಿ ಪ್ರಾಜೆಕ್ಟ್ ಪರಿಯನ್ನು ಪ್ರಾರಂಭಿಸಿದೆ. ಸಾರ್ವಜನಿಕ ಕಲಾ ಸ್ಥಾಪನೆಗಳ ಮೂಲಕ ಭಾರತದ ಶ್ರೀಮಂತ ಕಲಾತ್ಮಕ ಪರಂಪರೆಯನ್ನು ಪ್ರದರ್ಶಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಇದು ಲಲಿತ ಕಲಾ ಅಕಾಡೆಮಿ ಮತ್ತು ನ್ಯಾಷನಲ್ ಗ್ಯಾಲರಿ ಆಫ್ ಮಾಡರ್ನ್ ಆರ್ಟ್ನಿಂದ ಕಾರ್ಯಗತಗೊಳಿಸಲ್ಪಟ್ಟಿದೆ. ಇದು ಭಾರತದ ಸಹಸ್ರಾರು ಹಳೆಯ ಕಲಾತ್ಮಕ ಪರಂಪರೆಯನ್ನ ಆಧುನಿಕ ವಿಷಯಗಳು ಮತ್ತು ತಂತ್ರಗಳೊಂದಿಗೆ ಸಂಯೋಜನೆ ಮಾಡಲು ಪ್ರಯತ್ನಿಸುತ್ತದೆ. ಶ್ರೀ ಜಗನ್ನಾಥ ದೇವಾಲಯ ಯಾವ ರಾಜ್ಯದಲ್ಲಿದೆ? Shri Jagannath Temple is located in which state? ಉತ್ತರ ಆಪ್ಷನ್ ಒಂದು, ಒಡಿಶಾ. ಶ್ರೀ ಜಗನ್ನಾಥ ದೇವಾಲಯ ಒಡಿಶಾ ರಾಜ್ಯದಲ್ಲಿದೆ. ಒಡಿಶಾ ಹೈಕೋರ್ಟ್ನ ನ್ಯಾಯಾಧೀಶರ ನೇತೃತ್ವದ ಉನ್ನತ ಮಟ್ಟದ ಸಮಿತಿಯು ನಲವತ್ತಾರು ವರ್ಷಗಳ ನಂತರ ಶ್ರೀ ಜಗನ್ನಾಥ ದೇವಾಲಯದ ರತ್ನ ಭಂಡಾರ ಖಜಾನೆಯನ್ನು ತೆರೆಯುವ ಪ್ರಕ್ರಿಯೆಯನ್ನ ಮುನ್ನಡೆಸ್ತಾ ಇದೆ. ಒಡಿಶಾದ ಪುರಿಯಲ್ಲಿರುವಂತಹ ಈ ಹಿಂದೂ ದೇವಾಲಯ ಪೂರ್ವ ಗಂಗಾ ರಾಜವಂಶದ ಅಡಿಯಲ್ಲಿನ ಹನ್ನೆರಡನೇ ಶತಮಾನದಷ್ಟು ಹಿಂದಿನದಾಗಿದೆ. ಕಳಿಂಗ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿರುವಂತಹ ಈ ದೇವಾಲಯ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರೆಯ ವಿಗ್ರಹಗಳನ್ನು ಹೊಂದಿದೆ. ಇತ್ತೀಚೆಗೆ ಗುಜರಾತ್ ರಾಜ್ಯದಲ್ಲಿ ನಾಲ್ಕುನೂರು ಮೆಗಾವ್ಯಾಟ್ ಸೌರ ಪಿವಿ ವಿದ್ಯುತ್ ಸ್ಥಾವರವನ್ನು ನಿರ್ಮಿಸಲು ದೀರ್ಘಾವಧಿಯ ಸಾಲ ಒಪ್ಪಂದಕ್ಕೆ ಸಹಿ ಹಾಕಿರುವಂತಹ ಬ್ಯಾಂಕ್ ಯಾವುದು? Which bank has signed a long term loan agreement to build a four hundred megawatt solar P V project plant in the state of Gujarat recently? ಉತ್ತರ ಆಪ್ಷನ್ ನಾಲ್ಕು, Asian Development Bank. Asian Development Bank ಅಥವಾ ಎ ಡಿ ಬಿ ಗುಜರಾತ್ನ ಸುರೇಂದ್ರ ನಗರದಲ್ಲಿ ನಾಲ್ಕುನೂರು ಮೆಗಾವ್ಯಾಟ್ ಸೌರ ವಿದ್ಯುತ್ ಸ್ಥಾವರವನ್ನು ನಿರ್ಮಿಸಲು ಎನ್ ಜಿ ಗ್ರೂಪ್ಗೆ ಒಂದು ಸಾವಿರದ ನಾಲ್ಕುನೂರ ಅರವತ್ತು ಕೋಟಿ ರೂಪಾಯಿ ಸಾಲವನ್ನು ನೀಡಿದೆ. ಈ ಉಪಕ್ರಮವು ಎರಡು ಸಾವಿರದ ಮೂವತ್ತರ ವೇಳೆಗೆ ಐದುನೂರು ಗಿಗಾವ್ಯಾಟ್ ಪಳೆಯುಳಿಕೆ ರಹಿತ ಇಂಧನ ಶಕ್ತಿಯ ಭಾರತದ ಗುರಿಯನ್ನ ಬೆಂಬಲಿಸಿದೆ. ಈ ಯೋಜನೆಯು ಭಾರತದ ನವೀಕರಿಸಬಹುದಾದ ಶಕ್ತಿಯ ಮಹತ್ವಾಕಾಂಕ್ಷೆಗಳು, ಹವಾಮಾನ ಬದಲಾವಣೆಯ ಪ್ರಯತ್ನಗಳು ಮತ್ತು ಸ್ಥಳೀಯ ಆರ್ಥಿಕತೆಗೆ ಸಹಾಯವನ್ನ ಮಾಡುತ್ತದೆ. ಈ ಕೆಳಗಿನವುಗಳಲ್ಲಿ ಸೆಹರ್ ಕಾರ್ಯಕ್ರಮವು ಯಾವುದಕ್ಕೆ ಸಂಬಂಧಿಸಿದೆ? Which of the following is related to Sehar programme? ಉತ್ತರ ಆಪ್ಷನ್ ನಾಲ್ಕು, ಮಹಿಳಾ ಉದ್ಯಮ ಉದ್ಯಮಿಗಳಿಗೆ ಸಂಬಂಧಿಸಿದೆ. ಮಹಿಳಾ ಉದ್ಯಮಿಗಳಲ್ಲಿ ಆರ್ಥಿಕ ಸಾಕ್ಷರತೆ ಮತ್ತು ವ್ಯಾಪಾರ ಕೌಶಲ್ಯಗಳನ್ನು ಹೆಚ್ಚಿಸಲು ನೀತಿ ಆಯೋಗದ ಮಹಿಳಾ ಉದ್ಯಮಶೀಲತಾ ವೇದಿಕೆ ಅಥವಾ ಡಬ್ಲ್ಯೂ ಇ ಪಿ ಮತ್ತು ಟ್ರಾನ್ಸ್ ಯೂನಿಯನ್ ಸಿಬಿಲ್ ಸಂಸ್ಥೆ ಸೆಹರ್ ಎಂಬ ಕಾರ್ಯಕ್ರಮವನ್ನು ಪ್ರಾರಂಭಿಸಿವೆ. ಈ ಉಪಕ್ರಮವು ವ್ಯಾಪಾರದ ಬೆಳವಣಿಗೆ ಮತ್ತು ಉದ್ಯೋಗ ಸೃಷ್ಟಿಗಾಗಿ ಹಣಕಾಸಿನ ಸಾಧನಗಳನ್ನು ಸುಧಾರಿಸುವಂತಹ ಗುರಿಯನ್ನು ಹೊಂದಿದೆ. ಭಾರತದ ಅರವತ್ಮೂರು ಮಿಲಿಯನ್ ಎಂಎಸ್ಎಂಇಗಳಿಗೆ ಹಣಕಾಸು ಸುಧಾರಿಸುವಂತಹ ಡಬ್ಲ್ಯೂ ಇ ಪಿಯ ಗುರಿಯನ್ನು ಬೆಂಬಲಿಸಿದೆ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭಿಸಲಾಗಿರುವಂತಹ ಮಹಿಳಾ ಉದ್ಯಮಶೀಲತಾ ವೇದಿಕೆಯು ಮಹಿಳಾ ಉದ್ಯಮಿಗಳಿಗೆ ಪ್ರಚಾರ, ಹಣಕಾಸಿಗೆ ಪ್ರವೇಶ, ಮಾರುಕಟ್ಟೆ ಸಂಪರ್ಕಗಳು, ತರಬೇತಿ, ಮಾರ್ಗದರ್ಶನ ಮತ್ತು ವ್ಯಾಪಾರ ಅಭಿವೃದ್ಧಿ ಸೇವೆಗಳ ಮೂಲಕ ಬೆಂಬಲಿಸ್ತಾ ಬಂದಿದೆ. ಇತ್ತೀಚೆಗೆ ಅಶ್ವಗಂಧವನ್ನು ನಿಷೇಧಿಸಿರುವಂತಹ ದೇಶ ಯಾವುದು? Which country has banned ashwagandha recently? ಉತ್ತರ ಆಪ್ಷನ್ ಒಂದು ಡೆನ್ಮಾರ್ಕ್. ಭಾರತೀಯ ಆಯುರ್ವೇದ ಪರಂಪರೆ ಚಿಕಿತ್ಸಾ ಪದ್ಧತಿಯಲ್ಲಿ ಮಹತ್ವದ ಸ್ಥಾನ ಪಡೆದುಕೊಂಡಿರುವಂತಹ ಅಶ್ವಗಂಧವನ್ನ ಡೆನ್ಮಾರ್ಕ್ ಸರ್ಕಾರ ನಿಷೇಧ ಮಾಡಿದೆ. ಲೈಂಗಿಕ ಹಾರ್ಮೋನ್ ಮತ್ತು ಸಂತಾನೋತ್ಪತ್ತಿ ಮೇಲೆ ಅಶ್ವಗಂಧವು ಋಣಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಅಶ್ವಗಂಧ ಗರ್ಭಪಾತ, ಕೇಂದ್ರ ನರಮಂಡಲ, ಥೈರಾಯ್ಡ್ ಗ್ರಂಥಿ ಮೇಲೂ ಕೂಡ ಪರಿಣಾಮವನ್ನು ಬೀರಬಹುದು ಹಾಗೂ ಲಿವರ್ನಲ್ಲಿ ಸಮಸ್ಯೆಯನ್ನು ಉಂಟು ಮಾಡಬಹುದು ಅಂತ ನಾವು ಹೇಳ್ತಾ ಇಲ್ಲ. ಟೆಕ್ನಾಲಜಿ ಯೂನಿವರ್ಸಿಟಿ ಆಫ್ ಡೆನ್ಮಾರ್ಕ್ ಎರಡು ಸಾವಿರದ ಇಪ್ಪತ್ತರ ಒಂದು ತನ್ನ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಆ ವರದಿಯನ್ನು ಆಧರಿಸಿ ಡೆನ್ಮಾರ್ಕ್ ಸರ್ಕಾರ ಈಗ ನಿಷೇಧ ಕ್ರಮವನ್ನು ಕೈಗೊಂಡಿದೆ. ಭಾರತವು ವಿಶ್ವದ ಅತಿದೊಡ್ಡ ಅಶ್ವಗಂಧದ ಉತ್ಪಾದಕ ದೇಶವಾಗಿದ್ದು ಮೂರು ವರ್ಷಕ್ಕೆ ನಾಲ್ಕು ಸಾವಿರ ಟನ್ ಅಶ್ವಗಂಧ ಬೇರು ಉತ್ಪಾದನೆ ಮಾಡ್ತಾ ಇದೆ. ಯಾವುದಂದ್ರೆ ಭಾರತ. ವಿವಿಧ ದೇಶಗಳಿಗೆ ಅಶ್ವಗಂಧ ಪೂರೈಕೆ ಮಾಡುವುದರಲ್ಲಿ ಭಾರತದ ಕೊಡುಗೆ ಶೇಕಡ ನಲವತ್ತೆರಡರಷ್ಟಿದೆ. Very important. ಸುದ್ದಿಯಲ್ಲಿರುವಂತಹ ಜೋರಾವರ್ ಎಂಬುದು ಏನು? What is Zorawar that was in news? ಉತ್ತರ ಆಪ್ಷನ್ ಒಂದು, ಇದೊಂದು ಯುದ್ಧ ಟ್ಯಾಂಕರ್. ಗುಡ್ಡಗಾಡು ಹಾಗೂ ಎತ್ತರದ ಯುದ್ಧ ಭೂಮಿಯಲ್ಲಿ ಬಳಕೆಗೆ ಅನುಕೂಲವಾಗುವಂತೆ ಹಗುರವಾಗಿರುವಂತಹ ಜೋರಾವರ್ ಹೆಸರಿನ ಇಪ್ಪತ್ತೈದು ಟನ್ ತೂಕದ ಹಗುರ ಯುದ್ಧ ಟ್ಯಾಂಕರ್ಗಳ ಪ್ರಾಯೋಗಿಕ ಪರೀಕ್ಷೆಯನ್ನ ಗುಜರಾತ್ನ ಹಜಿರಾದಲ್ಲಿ ಡಿಆರ್ಡಿಒ ಆರಂಭಿಸಿದೆ. ಚೀನಾಗೆ ಹೊಂದಿಕೊಂಡಿರುವಂತಹ line of actual control, Ladakh ಸೇರಿದಂತೆ ಎತ್ತರದ ಯುದ್ಧ ಭೂಮಿಯಲ್ಲಿ ಸೇನೆಗೆ ಅಗತ್ಯವಿರುವಂತಹ ಹಗುರ ಯುದ್ಧ ಟ್ಯಾಂಕರ್ಗಳನ್ನು ಡಿಆರ್ಡಿಒ ಮತ್ತು ಎಲ್ ಎನ್ ಟಿ ಒಂದು ಜಂಟಿಯಾಗಿ ಅಭಿವೃದ್ಧಿಪಡಿಸ್ತಾ ಇವೆ. ಓಕೆ, ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಕೆಳಗಡೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ ಹಾಗೂ ಮ್ಯಾಗಜಿನ್ಗಳು ಬೇಕು ಅಂತ ಮೆಸೇಜ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈವರೆಗೆ ಒಟ್ಟು ಹನ್ನೆರಡು ತಿಂಗಳ ಮಾಸಪತ್ರಿಕೆ ನಿಮಗೆ ಲಭಿಸುತ್ತೆ. ಈ ಅವಕಾಶ ಯಾರಿಗೂ ಸಿಗಲ್ಲ. ಮಾರ್ಕೆಟಲ್ಲಿ ನಿಮಗೆ ಮ್ಯಾಗಜಿನ್ಗಳೇ ಸಿಗಲಿಕ್ಕಿಲ್ಲ ಹಳೆಯದು. ಓಕೆ, ಈ ನಂಬರ್ಗೆ ವಾಟ್ಸಪ್ ಮಾಡಿ ಡೈರೆಕ್ಟಾಗಿ ನಾವೇ ನಿಮ್ಮ ಮನೆ ಬಾಗಿಲಿಗೆ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಅಂಚೆ ಇಲಾಖೆ ಮೂಲಕ ಕಳಿಸ್ಕೊಡ್ತೇವೆ. ಆಮೇಲೆ ಇಲ್ಲಿ ನೋಟ್ ಮಾಡ್ಕೊಳ್ಳಿ. ಆಮೇಲೆ ಹಿಂದೆ ನಡೆದಿರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸರ್ಕಲ್ನಿಂದ ಪ್ರಶ್ನೆಗಳು ಕಡ್ಡಾಯವಾಗಿ ಬಂದಿರುತ್ತೆ. ಮುಂಬರುವಂತಹ V A O, P D O, K S ಪರೀಕ್ಷೆ ಆಗಿರ್ಬೋದು, P C ಪರೀಕ್ಷೆ ಆಗಿರ್ಬೋದು, ಪಿ ಎಸ್ ಐ ಪರೀಕ್ಷೆ ಆಗಿರ್ಬೋದು, ಮುಂಬರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸರ್ಕಲಿಂದ ಪ್ರಶ್ನೆಗಳು ಕಡ್ಡಾಯವಾಗಿ ಬಂದೇ ಬರುತ್ತೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಇದು ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಲಭ್ಯ ಇರುತ್ತೆ ನಮ್ಮ ಮಾಸಪತ್ರಿಕೆಗಳನ್ನು ಅದನ್ನು ಲಿಸ್ಟಲ್ಲಿ ಕೊಡಲಾಗಿದೆ ನೋಡಿ. ಇಲ್ಲಿ ಕೆ ಆರ್ ಪುರಂ ಅಲ್ಲಿ ಲಭ್ಯ ಇದೆ. ಕೆ ಆರ್ ಪುರಂ, ಕೋರಮಂಗಲ, ಆಮೇಲೆ Peenya Yeshwanthpur, Electronic City, Mysuru Bank, K G Road, M S Building, Gandhinagar, Sapna Book House, Vidhana Soudha, A G Road ಎಲ್ಲ ಕಡೆ ಸಿಗುತ್ತೆ. ಆಮೇಲೆ ರಾಜ್ಯಾದ್ಯಂತ ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ನಿಮಗೆ ವೈಡ್ ಆಗಿ ಕೊಡಲಾಗಿದೆ. ನಿಮ್ಮ ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು, ನಿಮ್ಮ ಊರು ಯಾವುದು ಅನ್ನೋದನ್ನ ನೋಡಿಕೊಂಡು ಅಲ್ಲಿಂದ ಮಾಸಪತ್ರಿಕೆಗಳನ್ನು ಡೈರೆಕ್ಟ್ ಆಗಿ ನೇರವಾಗಿ market rate, M R P rate ಐವತ್ತು ರೂಪಾಯಲ್ಲಿ ಖರೀದಿ ಮಾಡಬಹುದಾಗಿದೆ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ. ಈ ನಂಬರ್ಗೆ ಮೆಸೇಜ್ ಮಾಡಿದವರಿಗೆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಉಚಿತವಾಗಿ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ಫ್ರೀಯಾಗಿ ನಮ್ಮ ಚಾನಲ್ಗೆ ಜಾಯ್ನ್ ಆಗಿ. ಧನ್ಯವಾದ.